ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಧಾರವಾಡದ ಜಿಲ್ಲಾ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಕೆಡಿಪಿ ಸಭೆಗೆ ಗೈರಾದ ಸಣ್ಣ ನೀರಾವರಿ ಇಲಾಖೆ ಎಕ್ಸಿಕ್ಯೂಟಿವ್ ಎಂಜಿನಿಯರ್ ದೇವರಾಜ್ ಶಿಗ್ಗಾವಿ ಅವರನ್ನು ಅಮಾನತು ಮಾಡಲು ಸಚಿವ ಸಂತೋಷ್ ಲಾಡ್ ಅವರು ಸಣ್ಣ ನೀರಾವರಿ ಇಲಾಖೆ ಸಚಿವ ಎನ್ಎಸ್ ಬೋಸರಾಜು ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಕೆಡಿಪಿ ಸಭೆಗೆ ಪ್ರತಿ ಸಲ ಅಧಿಕಾರಿ ದೇವರಾಜು ಗೈರಾಗ್ತಾರೆ. ನಿನ್ನೆ ಸಭೆಗೆ ಹಾಜರಾಗದೆ ಸಚಿವ ಬೋಸರಾಜು ಅವರ ಹೆಸರೇಳಿ ಬೆಂಗಳೂರಿಗೆ ಹೋಗಿದ್ರಿಂದ ಗರಂ ಆಗಿದ್ದಾರೆ ಸಚಿವ ಲಾಡ್. ಸಣ್ಣ ನೀರಾವರಿ ಸಚಿವ ಬೋಸರಾಜು ಅವರಿಗೆ ಸ್ಥಳದಲ್ಲೇ ಕರೆ ಮಾಡಿ ಅಧಿಕಾರಿ ದೇವರಾಜು ಶಿಗ್ಗಾವಿ ಅವರನ್ನ ಅಮಾನತು ಮಾಡುವಂತೆ ಸೂಚನೆ ಕೊಟ್ಟಿದ್ದಾರೆ. ದೇವರಾಜು ಪರವಾಗಿ ಸಭೆಗೆ ಹಾಜರಾಗಿದ್ದ ಎಇಇ ಸೋಳಂಕಿ ಸಚಿವರಿಗೆ ಅಪೂರ್ಣ ಮಾಹಿತಿ ಕೊಟ್ಟಿದ್ದರಿಂದ ಅವರ ಮೇಲೆ ತೀವ್ರ
ಹೇಗಿದ್ದೀರಿ? ಇಲ್ಲಿ ನಾವು ರಿವ್ಯೂ ಮಾಡ್ತಾ ಇದ್ದೀವಿ ನಿಮ್ದು ಇದ್ರದ್ದು ಮೈನರ್ ಇರಿಗೇಷನ್ದು ಕೆಡಿಪಿ ಮೀಟಿಂಗ್. ನಿಮ್ಮ ಆಫೀಸರ್ ಬರಲ್ಲ. ನಿನ್ನೇನೋ ನಿಮ್ಮ ಹೆಸರು ಕಂಡು ಹೋಗಿದ್ರೆ ಇನ್ನಾದ್ರೂ ಬಂದಿಲ್ಲ ನಿಮ್ಮ ಆಫೀಸರ್. ಯಾರು ಅವ್ರ ಹೆಸರು? ಈಗ ಸಸ್ಪೆಂಡ್ ಮಾಡಿ, ನೀವು ಮಾಡೋಣ, ಸಸ್ಪೆಂಡ್ ಮಾಡಿ. ಈಗ ಸಸ್ಪೆಂಡ್ ಮಾಡಿ ಕಳಿಸ್ತೀನಿ ನೋಡೋಣ. ಅಲ್ಲಿ ಸಸ್ಪೆಂಡ್ ನಿಮ್ಮ ರೈಟ್. ಅಲ್ಲ, ಅಲ್ಲಿ ಸಸ್ಪೆಂಡ್ ನಿಮ್ಮ ರೈಟ್. ದೇವರಾಜ್ ತಾನೇ ಅವರು? ಅಲ್ಲಿ ಸಸ್ಪೆಂಡ್ ನಿಮ್ಮ ರೈಟ್. ನಾವು ಸಸ್ಪೆಂಡ್ ಮಾಡೋಣ. ಹೋಗಪ್ಪ ನೀನು.